ಇತ್ತೀಚೆಗೆ ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಅವರು ಧರಿಸಿರುವಂತಹ ಯಜ್ಞೋಪವೀತವನ್ನು ತೆಗಿಬೇಕು ಎಂದು ಅಧಿಕಾರಿಗಳು ಒತ್ತಾಯ ಮಾಡಿ ಅದನ್ನು ತೆಗೆಸಿದ್ದಾರೆ. ಕೆಲವೊಮ್ಮೆ ಅದನ್ನ ಬಲಾತ್ಕಾರವಾಗಿ ಕತ್ತರಿಸಿ ಕಸದ ಬುಟ್ಟಿ ಹಾಕಿದ್ದಾರೆ. ಇದು ನಿಜಕ್ಕೂ ನಮಗೆ ಬಹಳ ಅಪಮಾನಕಾರಿಯಾದಂತಹ ಒಂದು ಕೃತ್ಯ. ಯಾಕೆಂದ್ರೆ ನೀತಿ ಸಂಹಿತೆಯಲ್ಲಿ ಯಜ್ಞೋಪವೀತ ಧಾರಣೆಯನ್ನು ಮಾಡಿಕೊಂಡು ಬರಬಾರದು ಅಂತ ಹೇಳಿ ಎಲ್ಲಿಯೂ ಇಲ್ಲ. ಇದು ಇವರಾಗಿ ಮಾಡಿಕೊಂಡಂತಹ ಕೆಲವೇ ಸ್ಥಳಗಳಲ್ಲಿ ಒಂದು ಯೋಜನೆ. ಇದಕ್ಕೆ ಬಹುಶಃ ಏನೋ ಆದ್ರೂ ಹಿನ್ನೆಲೆ ಇರಬೇಕು ಅನಿಸ್ತದೆ ನಮಗೆ. ಯಾರೋ ಒತ್ತಾಯ ಮಾಡಿ ನೀವು ಬ್ರಾಹ್ಮಣ ವಿದ್ಯಾರ್ಥಿಗಳನ್ನ ಮುಂದೆ ಬಾರದಾಗ ಮಾಡಬೇಕು, ಅವರಿಗೆ ಪರೀಕ್ಷೆ ಕೂತ್ಕೊಳ್ಳದಾಗ ಮಾಡಬೇಕು. ಯಾಕೆಂತ ಹೇಳಿದ್ರೆ ಅವರು ಮುಂದೆ ಸಾಕಷ್ಟು ಬುದ್ಧಿವಂತರಾಗಿರುವುದರಿಂದ, ಯಾಕೆಂದ್ರೆ ಹುಟ್ಟಿನಿಂದಲೇ ಬ್ರಾಹ್ಮಣರು ಬುದ್ಧಿವಂತರಾಗಿರ್ತಾರೆ, ಅಂತವರ ಬುದ್ಧಿವಂತಿಕೆಯನ್ನ ಕಟ್ ಮಾಡುವುದು ನಮ್ಮ ಉದ್ದೇಶ ಅಂತ ಹೇಳುವ ಅವರಿಗೆ ಒತ್ತಾಯ ಮಾಡಿ ಅವರನ್ನ ಆ ರೀತಿ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಆದ್ರಿಂದ ಈ ವಿಚಾರದಲ್ಲಿ ಸರ್ಕಾರ ಆ ಸಂಬಂಧಪಟ್ಟ ಅಧಿಕಾರಿಗಳನ್ನ ವಿಚಾರಣೆ ಮಾಡಿ ಆಗಿರುವ ತಪ್ಪುಗಳನ್ನ ಅವರಿಂದ ವಿಚಾರಣೆ ತಿರಿಸಿ ಮಾಡಿ ಆ ಮಕ್ಕಳಿಗೆ ದೈಹಿಕವಾಗಿ ಮಾನಸಿಕವಾಗಿ ಆದಂತಹ ಒಂದು ಆ ಉದ್ವೇಗವನ್ನ ಸಂಪೂರ್ಣ ಹೋಗಲಾಡಿಸಿ ಆ ಮಕ್ಕಳು ಪುನಃ ಪರೀಕ್ಷೆಗೆ ಬರೆಯಲು ಅವಕಾಶ ಕೊಡಬೇಕಾಗಿ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಭಾರತದ ಉಳಿವಿನಲ್ಲಿ ಇವತ್ತಿಡೀ ಎಲ್ಲ ಕಡೆ ಕೂಡ ಸಂಘರ್ಷದ ವಾತಾವರಣ ಇರಬೇಕಾದ್ರೆ ಭಾರತಕ್ಕೆ ಶಾಂತಿ ಕೊಡೋ ಹಿಂದುತ್ವ ಹಿಂದುತ್ವ ಅನ್ನೋದು ಶಾಂತಿ ಕೊಡುವಂಥದ್ದು. ದುರ್ದೈವ ಅಂದ್ರೆ ಮೊನ್ನೆ ನಡೆದಂತ ಕಾಶ್ಮೀರದ ನಡೆದ ಘಟನೆ ಅದು ಇಡೀ ಜಗತ್ತೇ ತನ್ನ ಒಂದು ಆತಂಕವನ್ನು ವ್ಯಕ್ತಪಡಿಸಿದೆ. ಅದು ಅಮೆರಿಕ ಇರ್ಬೋದು, ರಷ್ಯಾ ಇರ್ಬೋದು, ಇಸ್ರೇಲ್ ಇರ್ಬೋದು, ಎಲ್ಲ ದೇಶಗಳು ಕೂಡ ಹೇಳಿದ್ದಾವೆ. ಹಾಗಾಗಿ ಮೊನ್ನೆ ನಡೆದಂತ ಏನು ಘಟನೆ ಇದೆ, ಭಯೋತ್ಪಾದಕ ಘಟನೆ, ಇದು ನಾವು ವಿರೋಧಿಸ್ತಾ ಇದ್ದೀವಿ. ಇವತ್ತಿನ ಮೊನ್ನೆ ಏನು ಈಗಾಗಲೇ ಶಂಕರಾಯರು ಹೇಳಿದಾಗಂತ ಏನು ಯಜ್ಞೋಪವೀತ ಘಟನೆ ಇದೆ, ಇದು ಒಂದೊಂದು ಹೆಜ್ಜೆಗಳು ಮಾತ್ರ. ಆ ಮೂಲಕ ಈ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ದುರ್ಬಲಗೊಳಿಸುವಂತ ಕೆಲಸಗಳು ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಆಗ್ರಹಪೂರ್ವಕ ಹೇಳ್ತಾ ಇದ್ದೇವೆ, ಯಾವ ಒಂದು ಯಜ್ಞೋಪವೀತವನ್ನ ತೆಗೆದಿರ್ಬೋದು ಅಥವಾ ಯಾವುದೇ ನಮ್ಮ ಶ್ರದ್ಧೆಯ ಬಿಂದುಗಳು ಹಾಳು ಮಾಡುವಂಥದ್ದು, ಗೋಹತ್ಯೆ ಇರ್ಬೋದು, ಮಂದಿರ ಮಂದಿರದ ನಾಶ ಇರ್ಬೋದು, ಇದೆಲ್ಲವನ್ನು ಪ್ರತಿಭಟಿಸ್ತೇವೆ ನಾವು. ಆ ಮೂಲಕ ಈ ಸಮಾಜಕ್ಕೆ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಅಕಸ್ಮಾತ್ ನಮ್ಮ ಯಜ್ಞೋಪವೀತ ಕೈ ಹಾಕಿದ್ರೆ, ಮಠ ಮಂದಿರಗಳಿಗೆ ಗೋವಿಗೆ ಕೈ ಹಾಕಿದ್ರೆ, ಸ್ತ್ರೀಯರಿಗೆ ಕೈ ಹಾಕಿದ್ರೆ ಅದರ ಫಲವನ್ನು ತಿಂತೀರಿ, ಅದ್ರ ಬೇಕಾ ಸರಿಯಾದಂತಹ ಪ್ರತಿರೋಧವನ್ನು ತೋರಿಸೇ ತೋರಿಸ್ತೀವಿ ಅಂತ ಹೇಳ್ತೀವಿ. ಜೊತೆಗೆ ಮೊನ್ನೆ ನಡೆದಂತ ಕಾಶ್ಮೀರದ ಘಟನೆಗೆ ನಮ್ಮ ದೇಶ ಸರ್ಕಾರ ತಗೊಳ್ಳುವಂತ ಎಲ್ಲ ನಿರ್ಣಯಕ್ಕೆ ನಮ್ಮ ಸಮಾಜ ಬಂಧುಗಳು ಅದಕ್ಕೆ ಸಹಕಾರಿಯಾಗಿ ಕೂಡ ಇರ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಹೇಳಿ ಇಚ್ಛೆ ಪಡ್ತೀವಿ ನಾವು.